ಕಸದಲ್ಲಿ ರಸ ಎಂಬಂತೆ ವಿವಿಧ ಕಚ್ಚಾ ಸಾಮಗ್ರಿ ಬಳಸಿ ತಯಾರಿಸಿದ ವಸ್ತುಗಳು ಬಣ್ಣ ಬಣ್ಣದಲ್ಲಿ ಚಿತ್ತಾರಗೊಂಡಿರುವ ಆಕರ್ಷಕ ವಿನ್ಯಾಸ, ಒಮ್ಮೆ ಆದರೂ ಬಳಕೆ ಮಾಡಬೇಕೆಂಬ ಹಂಬಲ ಹುಟ್ಟಿಸುವ ಗೃಹ ಬಳಕೆ ವಸ್ತುಗಳು. ಇದು ಎಷ್ಟು ಚಂದ ಇದೆಯಲ್ಲ ಎಂದು ವೀಕ್ಷಣೆ ಮಾಡುತ್ತಿರುವ ಜನರು. ಈ ಎಲ್ಲಾ ದೃಶ್ಯ ಕಂಡುಬಂದಿದ್ದು ಧಾರವಾಡ ಬೇಂದ್ರೆ ಭವನದಲ್ಲಿ. ಹೌದು, ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯ ಸದಸ್ಯರು ಕಸದಿಂದ ರಸ ಮತ್ತು ಹಳೆ ಬಟ್ಟೆಗೆ ಹೊಸ ಮೆರುಗು ಶೀರ್ಷಿಕೆಯಡಿ ಸ್ಪರ್ಧೆ ಆಯೋಜಿಸಿದ್ದು, ಬಳಸಿ ಬಿಸಾಡುವ ವಸ್ತುಗಳನ್ನ ಬಳಸಿ ವಿವಿಧ ಗೃಹ ಬಳಕೆ ವಸ್ತುಗಳಿಗಾಗಿ ಪರಿವರ್ತಿಸಿ ಜನರನ್ನ ತನ್ನತ್ತ ಆಕರ್ಷಿಸುವಂತೆ ಮಾಡಿದ್ದು ವಿಶೇಷವಾಗಿ ಕಂಡುಬಂತು.
ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯಿಂದ ಇಂದು ನಾವು ಮಹಿಳೆಯರಿಗಾಗಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಆ, ಕಸದಿಂದ ರಸ ಮತ್ತು ಹಳೆ ಬಟ್ಟೆಗೆ ಹೊಸ ಮೆರುಗು ಅನ್ನೋ ವಿನೂತನ ಸ್ಪರ್ಧೆಗಳನ್ನು ಆಯೋಜಿಸಿದ್ವಿ. ಆ, ಮಹಿಳೆಯರು ಆ- ಆಸಕ್ತಿಯಿಂದ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇವತ್ತು ನೂರ ಇಪ್ಪತ್ತು ಜನ ಪಾರ್ಟಿಸಿಪೆಂಟ್ ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಆ, ಯಾವಾಗಲೂ ನಾವು ನಮ್ಮ ಸಮಿತಿಯಿಂದ, ಪರಿಸರ ಸಮಿತಿಯಿಂದ ಪರಿಸರ ಸಂಬಂಧಿತ ವಿಷಯಗಳ ಆಧಾರಿತನೇ ನಮ್ಮ ಕಾರ್ಯಕ್ರಮಗಳು ಇರುವುದರಿಂದ ನಾವು ಈ ಸತಿ ಡ್ರೈ ವೇಸ್ಟನ್ನು ಹೇಗೆ ಮತ್ತೆ ರಿಯೂಸ್ ಮಾಡ್ಬೋದು, ಮಹಿಳೆಯರು ತಮ್ಮ ಕಲಾ ಕೌಶಲ್ಯದಿಂದ ಹೇಗೆ ಅದನ್ನ ಒಂದು ಶೃಂಗಾರಮಯವಾಗಿ ಅಥವಾ ಆ, ಅಲಂಕಾರಿಕ ವಸ್ತುಗಳನ್ನಾಗಿ ಹೇಗೆ ಅವರು ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸ್ಪರ್ಧೆ ಕೊಟ್ಟಿದ್ವಿ. ಆಸಕ್ತಿಯಿಂದ ಎಲ್ಲ ಮಹಿಳೆಯರು ಭಾಗವಹಿಸಿದ್ದಾರೆ. ಅದೇ ರೀತಿ ಹಳೆ ಬಟ್ಟೆಗೆ ಹೊಸ ಮೆರುಗೊಂದು ಕೊಟ್ಟಿದ್ದೀವಿ. ಒಮ್ಮೆ ಯೂಸ್ ಮಾಡಿದ ಬಟ್ಟೆ ಅಥವಾ ಏನೋ ಒಂದು ಕಲೆ ಬಿದ್ರೂ ನಾವು ಬಟ್ಟೆಗಳನ್ನು ಯೂಸ್ ಮಾಡಲ್ಲ, ಅಥವಾ ಸೈಜಲ್ಲಿ ದೊಡ್ಡ ಆದ್ರೂ ಎಷ್ಟೇ ಚೆನ್ನಾಗಿದ್ರು ಬಟ್ಟೆಗಳನ್ನ ನಾವು ಸೈಡಿಗೆ ಇಟ್ಬಿಡ್ತೀವಿ. ಆ ಅಂಥ ಬಟ್ಟೆಗಳನ್ನೇ ಯೂಸ್ ಮಾಡಿ ಇವರು ಕಾರ್ಪೆಟ್ ಆಗಿರ್ಬೋದು, ದುಪ್ಪಟಿ ಆಗಿರ್ಬೋದು, ಆ, ಕೌದಿ ಆಗಿರ್ಬೋದು, ಹೀಗೆ ಬೇರೆ ಬೇರೆಯ ಒಂದು ವಿನೂತನ ಒಂದು ತಮ್ಮ ಕೈಚಳಕದಿಂದ ಇವತ್ತು ಆ, ವಸ್ತುಗಳನ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಸೊ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ ಎಲ್ಲರೂ.
ವಿಜಯನಗರ ಧಾರವಾಡದಿಂದ ಬಂದಿದ್ದೇನೆ. ಇವತ್ತು ನಾನು ಈ ಕಸದಿಂದ ರಸದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಯಾಕಂದರೆ ನಾವು ಮನೇಲಿ ಕುಂತು ಕುಂತು ಬೇಜಾರಾಗಿರ್ತೈತಿ, ನಮ್ಮಲ್ಲಿ ಇರ್ತಕ್ಕಂಥ ಎಷ್ಟೋ ವೇಸ್ಟ್ ಮಟೀರಿಯಲನ್ನು ಹಾಗೆ ಬಿಸಾಡ್ತಿರ್ತೀವಿ. ಆದರೆ ಅದರಿಂದ ಯಾವ ರೀತಿ ನಾವು ಕ್ರಿಯೇಟಿವಿಟಿಯನ್ನು ಮಾಡ್ಬೋದು ಅಂತ ಹೇಳಿ ಇವತ್ತು ಜಯಶ್ರೀ ಗೌ ಗೌಳಿ ಮೇಡಮರಿಂದ ನಾವು ಕಲ್ತಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು, ನಾನು ಇಲ್ಲಿ ಮನೆಯಲ್ಲಿ ಎಣ್ಣೆ ಡಬ್ಬಿ ಎಲ್ಲ ಬಂದಿರ್ತೈತಲ್ಲ, ರಟ್ಟಿನ ಬಾಕ್ಸ್, ಅದರಿಂದ ಒಂದು ಟ್ರೀ ಹಟ್ಸನ್ನು ಮಾಡಿದ್ದೀನಿ. ಮತ್ತು ಅದಕ್ಕೆ ಸಣ್ಣ ಬ ವೇಸ್ಟಾಗಿ ಬಿಸಾಡ್ತಿರ್ತೀವಿ ಕಟ್ಟಿರೋದನ್ನು, ಅದನ್ನು ಯಾವ ರೀತಿ ಡೆಕೋರೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾಡಿದ್ದೀನಿ. ನೆಕ್ಸ್ಟ್ ಈಗ ಮಕ್ಕಳ ಪ್ರಾಜೆಕ್ಟ್ ಎಲ್ಲ ಮಾಡಿ ಆ ಕಾರ್ಡ್ ಶೀಟ್ನೆಲ್ಲ ಎಲ್ಲಿ ಬೇಕಲ್ಲಿ ಬಿಸಾಡ್ತಿರ್ತೀವಿ, ಅದರಿಂದ ಯಾವ ರೀತಿ ನಾವು ಡೆಕೋರೇಟನ್ನು ಮಾಡ್ಬೋದು ಹೋಮಲ್ಲಿ, ಅಂದರೆ ಕಸ ಅಂತ ಬಿಸಾಡೋಕ್ಕಿಂತ ಅದರಿಂದ ಯಾವ ರೀತಿ ನಾವು ಉಪಯೋಗನ ತಗೋಬೋದು ಅಂಥೇಳಿ ಈ ಪ್ರೋಗ್ರಾಮಿಂದ ನಾನು ತಿಳ್ಕೊಂಡಿದ್ದೀನಿ. ಅಂಜಲಿ ಅಲ್.